ನೋಡಿ, ಇದು ನಾನು ನಿಮಗೆ ಹೋದ ವಿಡಿಯೋಲ್ಲಿ ಹೇಳಿದ್ದೆ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿ ಕಂಟಿನ್ಯೂ ನನ್ನ ಜೊತೆಗೆ ಕಾಮೆಂಟ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಕನೆಕ್ಟ್ ಆಗಿದ್ದಾರೆ. ಅವರಿಗೆ ಬಹಳಷ್ಟು ಅನುಕೂಲ ಆಗ್ತಾಯಿದೆ ಅಂತ ನನಗೂ ಕಾಮೆಂಟ್ ಹೇಳ್ತಾ ಇದ್ದಾರೆ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಡೈರಿ ಇದೆಯಲ್ಲ, ಬಹಳ ನೋಡಿ, ಬಹಳ ಕನಿಷ್ಠ ಪ್ರಮಾಣದಲ್ಲಿ ಆಗ್ತಾಯಿರೋ ಡೈರಿ ಇದು.
अब पीछे पीछे मत डोलो, बना तो रहा हूँ अब।
ಇದು ನೀವು ಖರ್ಚು ಬಂದುಬಿಟ್ಟು ನಿಮಗೆ ಏನಾದರೂ ರೂಮ್ಸು, ಏನಾದರೂ ಒಂದು ಉಳಿಲಿಕ್ಕೆ ರೂಮು ಒಂದು ಅಷ್ಟು ವ್ಯವಸ್ಥೆ ಇದ್ದರೆ, ಇದು ನಾನು ಏನು ಹೇಳಿದ್ದೀನಿ ನಿಮಗೆ ಮೂವತ್ತು ಸಾವಿರ ರೂಪಾಯಲ್ಲಿ ಕಮಿಟ್ಮೆಂಟ್ ಮುಗಿಯುತ್ತೆ.
देख लो।
ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಹಿಂಡಿ ಇಡಲಿಕ್ಕೆ ರೂಮ್ ಇರಲಿಲ್ಲ, ಹಾಗಾಗಿ ರೂಮ್ ರೆಡಿ ಮಾಡ್ತಾಯಿದ್ದೀವಿ. ರೂಮ್ ರೆಡಿ ಮಾಡ್ತಾ ಇರೋದ್ರಿಂದ ಇಷ್ಟು ಈ ರೂಮಿಗೊಂದು ಖರ್ಚಾಗಿದೆ. ಈ ರೂಮಿಗೆ ಏನಾದರೂ ಖರ್ಚಾಗಿಲ್ಲ ಅಂದರೆ ಈ ಕಂಬಗಳು ಆರು ಸಾವಿರ ಪ್ಲಸ್ ಶೀಟು ಹನ್ನೆರಡು ಸಾವಿರ, ಆರು ಹದಿನೆಂಟು ಸಾವಿರ ಪ್ಲಸ್ ನಮ್ಮ ಈ ಕೆಳಗಡೆ ಫ್ಲೋರಿಂಗಿಗೆ ಅಂತೇಳಿ ಒಂದು ಹತ್ತು ಸಾವಿರ, ಇದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಲ್ಲಿ ಮುಗಿಯುವಂಥ ಶೆಡ್ ಇದು. ಮೂವತ್ತು ಮೂರು ಮೂವತ್ತು ಸಾವಿರ ಮೂವತ್ತು ಮೂವತ್ತೈದು ಸಾವಿರದಲ್ಲಿ ಮುಗಿಯುವಂಥ ಶೆಡ್ ಇದ್ದರೆ ನಿಮಗೆ ಕನಿಷ್ಠ ಪ್ರಮಾಣದಲ್ಲಿ ಈ ಶೆಡ್ ಮಾಡ್ಕೊಂಡು ಕನಿಷ್ಠ ಪ್ರಮಾಣದಲ್ಲಿ ಈ ಶೆಡ್ ಮಾಡ್ಕೊಂಡು ತಾವು ಹೈನುಗಾರಿಕೆಯನ್ನು ಮುಂದುವರ್ಸೋಕ್ಕೆ ಬಹಳ ಅನುಕೂಲವಾದ ವಿಡಿಯೋ. ಇನ್ನೂ ಮುಂದೆ ಬಹಳ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.